ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ Sapna vlogs and kitchen ಚಾನಲ್ಗೆ ಸ್ವಾಗತ. ಎಲ್ರಿಗೂ ಗುಡ್ ಮಾರ್ನಿಂಗ್, ಶುಭೋದಯ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವಾಗ ಟೈಮ್ ಬಂದುಬಿಟ್ಟು ಹತ್ತುವರೆ ಆಗೋಗಿತ್ತು, ಹತ್ತುವರೆ ಹನ್ನೊಂದು ಗಂಟೆ ಆಗಿತ್ತು. ಅದರಲ್ಲಿ ಸ್ವಲ್ಪ ಕೋಲ್ಡ್ ಕ್ಲೈಮೇಟ್ ಇತ್ತು. ನನ್ನ ಮಗನಿಗೆ ತಿಂಡಿ ಎಲ್ಲ ತಿನ್ನಿಸ್ಬಿಟ್ಟು, ಅವ್ನ ಎಕ್ಸಾಮ್ ನಡೀತಿದೆ, ಮಿಡ್ ಟರ್ಮ್ ಎಕ್ಸಾಮ್ ನಡೀತಿರೋದ್ರಿಂದ ಅವನಿಗೆ ಅವ್ರ ಅಪ್ಪಾಜಿ ಹೋಗ್ಬಿಟ್ಟು ಸ್ಕೂಲಿಗೆಲ್ಲ ಬಿಟ್ಟು ಬಂದರು. ಅವ್ರ ಮ್ಯಾಮು ಸ್ಕೂಲಲ್ಲಿ ಬೋರ್ಡ್ ಕ್ಲೀನ್ ಮಾಡ್ತಿರ್ತಾರಲ್ವ, ಅವ್ರಿಗೆಲ್ಲ ಬರೆಸ್ಬಿಟ್ಟು ಆವಾಗ ಡಸ್ಟರ್ ನೋಡಿಬಿಟ್ಟಿದ್ದೆ ನಾನು. ಅದನ್ನು ನೋಡಿಬಿಟ್ಟು ನನಗೂ ಒಂದು ಬೇಕು, ಪಾರ್ಟಿ ಮೇಲೆಲ್ಲ ಬರಿಬೇಕಾದ್ರೆ ನನಗೂ ಒಂದು ಬೇಕು ಅಂತ ಕೇಳ್ತಿದ್ದ. ಅದಕ್ಕೆ ಅವನಿಗೆ ಸ್ಕೂಲಿಗೆ ಕಳಿಸ್ಬಿಟ್ಟು ನಾವು ಹೋಗಿ ತಗೋರ್ ಬರೋಣ ಅಂತ ಇಲ್ಲಿ ಒಂದು ಸ್ಟೋರ್ಗೆ ಬಂದಿದ್ವಿ.
ಸಣ್ಣ ಬೇಕ್ರಿ ಅಣ್ಣ, ಅತಿ ಬೋರ್ಡ್ ಮೇಲೆ ಕ್ಲೀನ್ ಮಾಡಂಗೆ ಬ್ಯಾಡ್ರಿ, ಸುಮ್ ಮನ್ಯಾಗ ಮಕ್ಳಿಗ್ರಿ.
ಯಾವ್ದು ಎಂತ?
ಸುಮ್ಮ ಪೇಪರ್ ಬೋರ್ಡ್ ಇರ್ತಾವಲ್ರಿ ಮೊಳಗ್ ಸಿಕ್ಸ್ ಅಂತವು.
Black Bord ಏನ್ರಿ? ಅದ Black Bord ರೀ.
ಹ್ಞೂ ರೀ, ತೋರಿಸ್ರಿ.
ಅದ Black Bord ರೀ.
ನೋಡ್ಬೋದು ಫ್ರೆಂಡ್ಸ್, ಈ ಥರದ್ದು ಎರಡು ಡಸ್ಟರ್ ತೊಗೊಂಡ್ವಿ. ಒಂದೇ ತೊಗೊಂಡ್ರೆ ಇಬ್ಬರು ಕೂಡ ಜಗಳ ಆಡ್ತಾರೆ, ನಂದು ನಿಂದು ಅಂತ. ಅಂದರೆ ಇಬ್ಬರು ಅಟ್ ಎ ಟೈಮ್ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಮಾಡಿದ್ರೆ ಇಬ್ಬರಿಗೂ ಕೂಡ ಒಂದೊಂದು ಬೇಕಾಗತ್ತೆ ಅಂತ ಎರಡು ಡಸ್ಟರು ಮತ್ತು ಈ ಪೇಪರಲ್ಲಿರೋದು Black Bord, ಅಂದರೆ ಪೇಪರ್ Black Bord ಎಲ್ಲ ಸಿಗುತ್ತಲ್ವ ಗೋಡೆಗೆ ಸಿಕ್ಸೋದು, ಆ ಥರದ್ದು. ಅದನ್ನೆಲ್ಲ ತಗೊಂಡು ನಮ್ಮ ಮನೆಯವ್ರು ಆಚೆ ಸ್ವಲ್ಪ ಕೆಲಸ ಇದೆ ಅಂತ ನಮ್ಗೆ ಇಲ್ಲೇ ಮನೆ ಕ್ರಾಸ್ಗೆ ಬಿಟ್ಟು ಹೋದರು. ಅಲ್ಲಿಂದ ನಾನು ಮತ್ತು ನನ್ನ ಮಗಳು ನಡ್ಕೊಂಡು ಹೋಗ್ತಾ ಇದ್ವಿ. ಅಲ್ಲೇ ಇಲ್ಲೇ ಹತ್ತಿರ ಇರೋದ್ರಿಂದ ಕ್ರಾಸ್ ಹತ್ರನೇ ಇಳ್ಕೊಂಡ್ವಿ ನಾವು, ನೀವು ಹೋಗಿ ಬನ್ನಿ ಅಂತ ಇಳ್ಕೊಂಡು ಹೋಗ್ತಿದ್ವಿ. ಇಲ್ಲಿ ರೋಡಲ್ಲಿ ಚಿಕ್ಕ ಚಿಕ್ಕ ನಾಯಿ ಮರಿಗಳು ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ವು ನೋಡಿ. ಒಂದು ನಾಲ್ಕಿತ್ತು ಅನಿಸುತ್ತೆ, ಕ್ಯೂಟಾಗಿ ಆ ಕಡೆ ಈ ಕಡೆ ರೋಡ್ ಮೇಲೆ ಓಡಾಡ್ಕೊಂಡು ಆಟ ಆಡ್ತಿದ್ವು. ನೋಡ್ಬೋದು, ನಾವು ಮುಂದೆ ಮುಂದೆ ಹೋಗ್ತಿದ್ವಿ, ಅದು ನಮ್ಮ ಹಿಂದೆ ಹಿಂದೆ ಬರ್ತಿತ್ತು. ನನ್ನ ಮಗಳು ಎದುರ್ಕೊಂಡು ಓಡಿ ಹೋಗ್ತಿದ್ಲು, ನಾ ಕೈ ಹಿಡ್ಕೊಂಡು ಕರ್ಕೊಂಡು ಬಂದೆ ನಾನು. ಅಲ್ಲಿಂದ ಮನೆಗೆ ಬಂದಾದಮೇಲೆ ಅವ್ರು ಕೊಟ್ಟಿದ್ರು, ಆಲ್ರೆಡಿ ಹೋಲ್ ಕೊಟ್ಟಿದ್ರು ಅವ್ರು ಮಿಡಲಲ್ಲಿ. ಆ ಹೋಲ್ಗೆ ದಾರಾನ ಕಟ್ಬಿಟ್ಟು ಸಿಕ್ಸಿದ್ದೀನಿ, ನೋಡೋಣ ವರ್ಕ್ ಆಗುತ್ತಾ ಇಲ್ವಾ ಅಂತ.
ಏ ಬಾರಮ್ಮ ಇಲ್ಲಿ ಚಾಪೀಸ್ ಕೊಡು ಬಾ.
ಚಾಪೀಸ್ ಕೊಡು ಬಾ. ಚಾಪೀಸ್ ಚಾಪೀಸ್ ತಗೊಂಡ್ ಬಾ ನೋಡೋಣ ಬಂತು.
ನಂದು
ಹ್ಞೂ ಅಕ್ಕ ಅವ್ರು ತಗೊಂಡ್ ಬಾ, ಡಸ್ಟರ್ ತಗೋತೀನಿ.
ಡಸ್ಟರು
ಬಾ, ಬರಿ ಬಾ ನೀನು. ಒನ್ ಟೂ ತ್ರೀ ಬರಿ.
ಎಲ್ಲಿ?
ಹ್ಞೂ ಕೈ ಹಿಡಿಬಾರ್ದು ಅದಕ್ಕೆ. ಹ್ಞೂ ಬರಿ. ಹ್ಞೂ ಓದ್ಕೊಂಡು ಬರಿಬೇಕು.
Five, six, seven, eight, nine, ten.
A B C D ಬರಿ, ಓದ್ಕೊಂಡು ಬರಿ.
A, B, C, D.
ನೋಡ್ಬೋದು ಇಲ್ಲಿ ನನ್ನ ಮಗಳು ಬರೀತಿದ್ದಾಳೆ, ಬಟ್ ಅದು ಮಿಡಲಲ್ಲಿ ಸಿಗ್ಸಿರೋದ್ರಿಂದ ಆ ಕಡೆ ಈ ಕಡೆ ನಾವು ಯಾವ ಸೈಡ್ ಬರಿತೀವೋ ಆ ಕಡೆ ಬೆಂಡಾಗೋ ಥರ ಆಗ್ತಿದೆ. ನಾನು ಹಿಡಿದ್ಬಿಟ್ಟು ಬರೆಸ್ತಿದ್ದೀನಿ. ಅವಳು ಬರೆಯೋ ಕೂಡ ಅವಳು ಕೂಡ ಬರೆಯುವಾಗ ಕೈ ಇಟ್ಬಿಟ್ಟೆ ಬರೀತಿದ್ಲು. ಅಂದರೆ ಮಿಡಲಲ್ಲಿ ಸಿಕ್ಸಿರೋದ್ರಿಂದ ಈ ಕಡೆ ಆ ಕಡೆ ಬ್ಯಾಲೆನ್ಸ್ ಆಗ್ತಿಲ್ಲ ಅದು ಬೋರ್ಡು. ಅವಳಿಗೆ ರಬ್ ಮಾಡೋಕ್ಕೆ ಹೇಳ್ತಿದ್ದೀನಿ ನೋಡಿ, ಕ್ಲೀನಾಗಿ ರಬ್ ಮಾಡ್ತಿದ್ದಾಳೆ. ನಾನು ಕೂಡ ಇನ್ನೊಂದು ಡಸ್ಟರ್ ತೊಗೊಂಡು ರಬ್ ಮಾಡ್ತಿದ್ದೀನಿ. ನನಗೇನು ತಲೆಗೆ ಹೊಳೀತು ಅಂದರೆ, ಎರಡೂ ಕಡೆ ಅಲ್ಲಿ ಮಿಡಲಲ್ಲಿ ಒಂದು ರಾಡ್ ಹಾಕಿದ್ದಾರೆ ಅವರು. ರಾಡ್ ಹಾಕಿಬಿಟ್ಟು ಹೋಲ್ ಮಾಡಿದ್ದಾರೆ. ಅದಕ್ಕೆ ನಾನೇನು ಅಂದ್ಕೊಂಡೆ, ಆ ರಾಡ್ಗೆ ಈ ಎಜ್ಗೆ ಮತ್ತು ಆ ಎಜ್ಗೆ ಎರಡೂ ಎಜ್ಗೆ ದಾರ ಕಟ್ಬಿಟ್ಟು ಸಿಕ್ಸಿದ್ರೆ ಬೆಂಡಾಗೋದಿಲ್ಲ ಅಂದ್ಕೊಂಡು ನೋಡಿ ದಾರ ಕಟ್ಟಿದ್ದೀನಿ. ಅದೇ ಮಿಡಲಲ್ಲಿ ಕಟ್ಟಿರೋ ದಾರನೇ ಬಿಚ್ಚಿಬಿಟ್ಟು ಎರಡು ಎಜ್ಜಸ್ಗೂ ಕೂಡ, ಅಂದರೆ ಮಿಡಲ್ ಕಟ್ಟಿರೋದ್ರಿಂದ ಎರಡು ಕಡೆನೂ ಬ್ಯಾಲೆನ್ಸ್ ಆಗ್ತಿರ್ಲಿಲ್ಲ ಅದು. ಅದಕ್ಕೆ ನಾನು ನೋಡಿಕೊಂಡು ಎರಡು ಎಜ್ಜಸ್ಗೆ ಕಟ್ಬಿಟ್ಟು ಸಿಗ್ಸೋಣ ಅಂತ ಕ ದಾರ ಕಟ್ಟಿ ಅದಕ್ಕೆ ಸ್ವಲ್ಪ ಮ್ಯಾಚ್ ಬಾಕ್ಸಿಂದ ಇದು ಹಚ್ಚಿ ಅಲ್ಲೇ ಅಂಟಿಸ್ಕೊತಿದ್ದೀನಿ ದಾರ. ಅಂದರೆ ನಾವು ಅಂಟಿಸ್ಕೊಳ್ಳಿಲ್ಲ ಅಂದರೆ ಬಿಚ್ಚೋಗ್ಬಿಡುತ್ತೆ ದಾರ ಅಂದ್ಕೊಂಡು ಅಂಟಿಸ್ಕೊಂಡೆ ನಾನು. ನೋಡಿ ಎರಡೂ ಕಡೆನೂ ಕಟ್ಬಿಟ್ಟು ಇವಾಗ ಸಿಗಿಸ್ತೀನಿ. ಹೆಂಗೆ ಬರುತ್ತೆ ಅಂದ್ರೆ, ಆ ದಾರ ಉದ್ದ ಇದೆ ಸ್ವಲ್ಪ, ಅಂದರೆ ನಾನು ಎಷ್ಟು ಹೈಟ್ಗೆ ನನ್ನ ಮಕ್ಕಳು ಬರೀತಾರೆ ಅಂತ ನೋಡಿಕೊಂಡು, ಅಂದರೆ ಮೇಲೆ ಎಷ್ಟು ಹೈಟ್ವರೆಗೂ ಅವ್ರ ಕೈ ನಿಲ್ಕತ್ತೆ ಅಂತ ನೋಡಿಬಿಟ್ಟು ಅಷ್ಟಕ್ಕೆ ಕಟ್ಕೊಳ್ಳೋಣ ಅಂತ ಒಂದು ಅಂದಾಜು ಮೇಲೆ ದಾರ ತೊಗೊಂಡಿದ್ದೀನಿ. ನೋಡಿ ಇವಾಗ ಗೆಸ್ಸಲ್ಲಿ ನನ್ನ ಮಕ್ಳ ಹೈಟ್ ಎಷ್ಟಿರುತ್ತೆ, ಅವ್ರು ಬರೆಯೋದಕ್ಕೆ ಈಸಿ ಆಗಬೇಕು, ಅಂದರೆ ಮೇಲೆ ಕೈ ಹಿಡ್ಕೊಂಡು ಬರೆಯೋದಕ್ಕೆ ಕೂಡ ಈಸಿ ಆಗಬೇಕು. ಆ ರೀತಿ ನೋಡಿಬಿಟ್ಟು ಕಟ್ತಿದ್ದೀನಿ. ಈ ರೀತಿ ಕಟ್ಟಿದೆ ಬೆಸ್ಟ್ ಅಂತ ಅನ್ಸ್ತು ನನಗೆ. ಮಿಡಲ್ ಅವ್ರು ಕಟ್ಟಿರೋ ಹೋಲಲ್ಲಿ ಕಟ್ಟಿದರೆ ಬ್ಯಾಲೆನ್ಸ್ ಆಗ್ತಿರ್ಲಿಲ್ಲ ಎರಡು ಕಡೆ ಬೋರ್ಡು. ನೋಡಿ ಈ ರೀತಿ ಕಟ್ಟಿದ್ರೆ ಏನಾಗುತ್ತೆ ಅಂದರೆ ಯಾವ ಕಡೆ ಬರೆದ್ರೂ ಕೂಡ ಬೆಂಡ್ ಆಗೋದಿಲ್ಲ ಅದು. ಅದಕ್ಕೆ ನಾನು ಸ ಪ್ಲ್ಯಾನ್ ಮಾಡಿಬಿಟ್ಟು ಈ ರೀತಿ ಕಟ್ಟಿದೆ. ನೋಡ್ಬೋದು ಕಟ್ಟಿದಾದಮೇಲೆ ಆಲ್ರೆಡಿ ನನ್ನ ಮಗಳು ಕೂಡ ಬರೆದಿದ್ದಾಳೆ. ನನ್ನ ಮಗ ಬಂದಮೇಲೆ ಅವನ ಕೈಲೇ ಬರ್ಸ್ಬಿಟ್ಟು ಅವ್ನ ರಿಯಾಕ್ಷನ್ ನೋಡ್ಬೇಕು ಹೆಂಗಿರುತ್ತೆ ಅಂತ. ಅದಕ್ಕೆ ಇವಾಗ ಫೋಲ್ಡ್ ಮಾಡಿ ಇಟ್ಬಿಡೋಣ ಅಂತ ಅವರು ಅವರೊಂದು ಚಿಕ್ಕ ದಾರ ಕೊಟ್ಟಿದ್ದರು. ಅಂದರೆ ಆಲ್ರೆಡಿ ಅಲ್ಲಿ ಕಟ್ ರೌಂಡ್ ಸರ್ಕಲ್ ಥರ ಸುತ್ತಬಿಟ್ಟು ದಾರ ಕಟ್ಟಿದ್ರಲ್ವ, ಆ ದಾರನೇ ತೊಗೊಂಡು ಈ ರೀತಿ ಫೋಲ್ಡ್ ಮಾಡಿ ಕಟ್ಟಿಟ್ಬಿಡ್ತಿದ್ದೀನಿ ನಾನು. ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಅಲ್ಲಿಂದ ತೆಗೆಯೋದು ಬೇಡ, ಇಡೋದು ಬೇಡ, ಅಲ್ಲೇ ಫಿಕ್ಸ್ ರೀತಿ ಮಾಡಿಬಿಟ್ಟಿದ್ದೀನಿ. ನೋಡ್ಬೋದು ಫ್ರೆಂಡ್ಸ್, Black Bord ತಂದಿದ್ದೀನಿ. ಅಂದರೆ ನನ್ನ ಮಗಳಿಗೆ ಮನೇಲೆ ಕಲ್ಸೋಕ್ಕೆ, ಹಾಗೂ ನನ್ನ ಮಗನೂ ತುಂಬಾ ಕೇಳ್ತಿದ್ದ ಚಿಕ್ಕ ಚಿಕ್ಕದ ಡಸ್ಟರು ಮತ್ತು ನೋಡಿ, ಈ ರೀತಿ ಚಿಕ್ಕ ಚಿಕ್ಕದ ಡಸ್ಟರು, ಒಂದು ಚಿಕ್ಕದು Black Bord ತಂದಿದ್ದೀವಿ. ಚೆನ್ನಾಗಿದೆ, ಕ್ಯೂಟ್ ಆಗಿದೆ. ನನ್ನ ಮಗ ಪಾರ್ಟಿ ಮೇಲೆ ಬರ್ಬಿಟ್ಟು ಅಳ್ಸೋಕೆ ಏನೂ ಇಲ್ಲ ಅಂತ ಕೇಳ್ತಿದ್ದ, ಅದಕ್ಕೆ ಅವನಿಗೆ ಅಂತ ಬೋರ್ಡ್ ಸಮೇತ ತಂದಿದ್ದೀವಿ. ಅವ್ನು ಬಂದಾದ್ಮೇಲೆ ನೋಡೋಣ ಅವ್ನ ರಿಯಾಕ್ಷನ್ ಹೆಂಗಿರುತ್ತೆ ಅಂತ. ನೋಡ್ಬೋದು ಫ್ರೆಂಡ್ಸ್, ಬೋರ್ಡ್ ತಂದಿದ್ವಿ, Black Bord. ಅದನ್ನೆಲ್ಲ ಸೆಟಪ್ ಮಾಡಿದ್ದೀನಿ. ನನ್ನ ಮಗಳು ಆಲ್ರೆಡಿ ಅ ಆ ಇ ಈ ಬರೀತಿದ್ದಾಳೆ ನೋಡಿ, ಎಷ್ಟು ನೀಟಾಗಿ. ಕೆಳಗಡೆ ಬುಕ್ ಇಟ್ಕೊಂಡಿದ್ದಾಳೆ, ಬುಕ್ ನೋಡಿಬಿಟ್ಟು ಅಲ್ಲಿ ಬರೀತಾ ಇದ್ದಾಳೆ, ನೀಟಾಗಿ ಬರೀತಿದ್ದಾಳೆ ಎಲ್ಲನೂ. ನನ್ನ ಮಗ ಬಂದಮೇಲೆ ಅವ್ನ ರಿಯಾಕ್ಷನ್ ನೋಡಬೇಕು ಏನೇನಂತಾನೆ, ಖುಷಿ ಪಡ್ತಾನೆ ಅವನು. ಅಂದರೆ ಬೆಳಗ್ಗೆ ಅಪ್ಸೆಟ್ ಆಗಿದ್ದ, ನಾನು ಎರಡು ದಿವಸದಿಂದ ಹೇಳ್ತಿದ್ದೀನಿ ತೊಗೊಂಡು ಬರ್ತಿಲ್ಲ ಅನ್ನೋ ರೀತಿ ಹೇಳಿ ಕಳಿಸಿದ್ದೀನಿ ಅವನಿಗೆ. ನೀನು ಸ್ಕೂಲಿಂದ ಬಾ, ಬಂದಮೇಲೆ ತೊಗೊಂಡು ಬರ್ತೀವಿ ಅಂತ ಹೇಳಿ ಕಳಿಸಿದ್ದೆ ನಾನು. ಅವನಿಗೆ ರಿಯಾಕ್ಷನ್ ನೋಡಬೇಕು ಹೆಂಗಿರುತ್ತೆ ಅಂತ. ಅವ್ನ ರಿಯಾಕ್ಷನ್ ಕ್ಯಾಪ್ಚರ್ ಮಾಡ್ತೀನಿ ನಾನು. ನೋಡಿ, ಇವಳು ಬರೀತಿದ್ದಾಳೆ ನೋಡಿ, ಎಷ್ಟು ನೀಟಾಗಿ ಬರೀತಿದ್ದಾಳೆ ಅಂತ. ಅ ಆ ಇ ಈ ನಾನು ಫ್ರಂಟ್ ಕ್ಯಾಮ್ರಾ ಹಿಡ್ದಿರೋದ್ರಿಂದ ಉಲ್ಟಾ ಅನ್ನಿಸ್ತಿರ್ಬೋದು. ತುಂಬಾ ನೀಟಾಗಿ ಬರೀತಿದ್ದಾಳೆ, ಎಷ್ಟು ನೀಟಾಗಿ ಬರ್ತಿದ್ದಾಳೆ ಅಂತ. ಅಮ್ಮ ಅವ್ರಿಗೂ ಬರೆದ್ಬಿಟ್ಟು ರಬ್ ಮಾಡ್ತಿದ್ದಾಳೆ ಇವಾಗ ನೋಡಿ. ಇವಾಗ ಏನು ಬರೀತೀಯ ಮಗನೇ?
A B C D.
A B C D.
ಹ್ಮ್
ಹ್ಞೂ, ಅದನ್ನು ನೀಟಾಗಿ ರಬ್ ಮಾಡಿಬಿಟ್ಟು ಬರಿಯಾ.
ಹ್ಮ್ ಬಾಜಿನ.
ಹ್ಞೂ, ನೀಟಾಗಿ ನಿಧಾನಕ್ಕೆ ಮಾಡಬೇಕು. ಅಡುಗೆ ಮಾಡ್ಕೋತೀನಿ ನಾನು. ಇವತ್ತೇನೋ ಸ್ಪೆಷಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಂತ ಗೊತ್ತಾ? ಮಡಿಕೆಯಲ್ಲಿ ಹೀರೆಕಾಯಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ, ನೋಡೋಣ. ಮಡಿಕೆಯಲ್ಲಿ ಯಾವಾಗಲೂ ನಿಧಾನಕ್ಕೆ ಸ್ಲೋ ಫ್ಲೇಮಲ್ಲಿ ಇಲ್ಲ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಅಡುಗೆ ಮಾಡಬೇಕು. ನೋಡೋಣ ಟೇಸ್ಟ್ ಹೇಗೆ ಬರುತ್ತೆ ಅಂತ. ಇವಾಗ ಮಡಿಕೆಯಲ್ಲಿ ಹೀರೆಕಾಯಿ ಪಲ್ಯ ಮಾಡೋಣ. ನೋಡ್ಬೋದು ಫ್ರೆಂಡ್ಸ್, ಮಡಿಕೆ ತೊಗೊಂಡು ಇದು ತಂದು ತುಂಬಾ ದಿವಸ ಆಗೋಯ್ತು. ಅಂದರೆ ಸಿಕ್ಸ್ ಮಂತ್ಸ್ ಮೇಲೆ ಆಯಿತು ಅನಿಸುತ್ತೆ. ಒಂದು ಟೂ ಟೈಮ್ಸ್ ಅಷ್ಟೇ ಮಾಡಿದ್ದೀನಿ. ಇವಾಗ ಇದರಲ್ಲಿ ಪಲ್ಯ ಮಾಡೋಣ. ಫಸ್ಟು ವಾಶ್ ಮಾಡ್ಕೊಂಡ್ಬಿಡ್ತೀನಿ ಇದಕ್ಕೆ. ನೋಡಿ, ವಾಶ್ ಮಾಡಿದಾದಮೇಲೆ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಅಂದರೆ ಇದನ್ನು ಫಸ್ಟ್ ತಂದಾಗ ನಾವು ಆಯಿಲ್ ಯಾವ ಆಯಿಲ್ ಬಳಸ್ತೀವಿ ಆ ಆಯಿಲ್ನ ಮೇಲ್ಗಡೆ ಎಲ್ಲ ಹಚ್ಬಿಟ್ಟು ಒಂದು night full, one day full ಇಲ್ಲ ಒಂದು ನೈಟ್ ಫುಲ್ಲು ನೀರಲ್ಲಿ ಅದ್ದಿಡಬೇಕು ಅಂತ ಹೇಳಿದ್ರು ನಂಗೆ ಅವರು. ಆ ರೀತಿ ಮಾಡಿದ್ದೆ ನಾನು. ಇಲ್ಲಿ ನೋಡಿ, ಅಡುಗೆ ಮಾಡಿರೋ ಕಲೆ ಇಲ್ಲಿ ನೋಡಿದ್ರೇ ಗೊತ್ತಾಗುತ್ತೆ. ಇವಾಗ ಇದರಲ್ಲೇ ಪಲ್ಯ ಮಾಡೋಣ. ಹೀರೆಕಾಯಿ ತಗೊಂಡ್ಬಿಡ್ತೀನಿ ಫಸ್ಟು. ನೋಡಿ, ನಾಲ್ಕು ಹೀರೆಕಾಯಿ. ನೋಡಿ, ಫಸ್ಟು ಹೀರೆಕಾಯಿ ಮೇಲಿನ ಸಿಪ್ಪೆ ಎಲ್ಲ ತೆಗೆದ್ಬಿಡ್ಬೇಕಲ್ವಾ, ಈ ರೀತಿ. ಹೀರೆಕಾಯಿ ಸಿಪ್ಪೆ ಅಂತ ತೆಗ್ದಿರ್ತೀವಲ್ವ, ಅದರಿಂದನೂ ಕೂಡ ಚಟ್ನಿ ಮಾಡ್ತಾರೆ. ನಾನು ಟ್ರೈ ಮಾಡಿಲ್ಲ, ನೋಡಬೇಕು ಒಂದ್ಸಲ ಟ್ರೈ ಮಾಡಬೇಕು ಹೇಗಿರುತ್ತೆ ಅಂತ.
ಇಲ್ಲಿ
ಹ್ಞೂ ರಬ್ ಮಾಡು ಬರೀ,
ಅಲ್ಲ, ರಬ್ ಮಾಡಿ ಇನ್ನೊಂದು ಬರಿ.
ಸಾಕಿವಾಗ. ನೋಡ್ಬೋದು ಆಚೆ ಕಡೆ ತಣ್ಣಗೆ ಮಳೆ ಬರ್ತಿದೆ. ಇಲ್ಲಿ ನಾನು ಮಡಿಕೆಯಲ್ಲಿ ಬಿಸಿ ಬಿಸಿ ಹೀರೆಕಾಯಿ ಪಲ್ಯನ ಮಾಡ್ಕೋಬೇಕು ಅಂತ ಬಂದಿದ್ದೀನಿ. ಗ್ಯಾಸ್ನ ಮೀಡಿಯಮ್ ಫ್ಲೇಮ್ ಇಟ್ಕೊಂಡ್ಬಿಟ್ಟೆ ಮಾಡ್ಕೋಬೇಕು ಮಡಿಕೆಯಲ್ಲಿ ಮಾಡ್ಕೋತೀವಿ ಅಂದರೆ. ನೋಡಿ, ಸ್ವಲ್ಪ ಬಿಸಿ ಆಗಲಿ ಮಡಿಕೆ. ಮಡಿಕೆ ಸ್ವಲ್ಪ ಬಿಸಿ ಆದಮೇಲೆ ಒಂದು ಟೂ ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನು. ಕರ್ಬೇವು ಸೊಪ್ಪು ಸ್ವಲ್ಪ ಹಾಕ್ಕೋತೀನಿ. ಮಣ್ಣಿನ ಮಡಿಕೆ, ಕಟ್ಟಿಗೆ ಸ್ಪೂನು, ಹೆಲ್ದಿ ವರ್ಷನ್ ಊಟ ಅನ್ಬೋದು. ಇದರಲ್ಲಿ ಸ್ವಲ್ಪ ಟೊಮೆಟೊ, ಶ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲನೂ ಜಜ್ಜಿ ತಗೊಂಡಿದ್ದೀನಿ. ಇದನ್ನು ಇವಾಗ ಎಣ್ಣೆಗೆ ಹಾಕ್ಕೊಂಡು ಬಿಡೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕ್ಕೋತೀನಿ. ಇದೆಲ್ಲಾನು ಚೆನ್ನಾಗಿ ಫ್ರೈ ಆದಮೇಲೆ ಹೀರೆಕಾಯಿ ಹಾಕ್ಕೊಂಡು ಬಿಡೋಣ. ಅಂದರೆ ಮಡಿಕೆ ಆದಮೇಲೆ ನಿಧಾನಕ್ಕೆ ಅಡುಗೆ ಆಗುತ್ತೆ, ಮತ್ತು ನಿಧಾನಕ್ಕೇ ಮಾಡ್ಕೋಬೇಕು, ಮೀಡಿಯಮ್ ಫ್ಲೇಮ್ ಇಟ್ಟೇನೆ ಮಾಡ್ಕೋಬೇಕು.
ನೋಡ್ಬೋದು, ಈ ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಕಟ್ ಮಾಡ್ಕೊಂಡಿರೋ ಹೀರೆಕಾಯಿನ ಹಾಕ್ಕೊಂಡ್ಬಿಡ್ತೀನಿ. ಹೀರೆಕಾಯಿ ಕೂಡ ಎಣ್ಣೆಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇವಾಗ ಸ್ವಲ್ಪ ಉಪ್ಪು, ಅರಿಶಿನ ಪೌಡರ್ ಸ್ವಲ್ಪ. ಫುಲ್ಲು ಮಳೆ ಬರ್ತಿದೆ ಇವತ್ತು. ಕರೆಕ್ಟ್ ಕರ್ಕೊಂಡು ಬರಬೇಕು ಸ್ಕೂಲಿಂದ ಅನ್ನೋ ಟೈಮ್ಗೆ ಮಳೆ ಬರ್ತಿದೆ. ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿದಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಹಾಗೇನೆ ಬೇಯಿಸ್ಕೋಬೇಕು. ಬನ್ನಿ ತೋರಿಸ್ತೀನಿ ಯಾವ ರೀತಿ ಕಾಣಿಸ್ತಿದೆ ಅಂತ. ನೋಡ್ಬೋದು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಮಣ್ಣಿನ ಮಡಿಕೆದು ಫ್ಲೇವರೇ ಒಂಥರ ಚೆನ್ನಾಗಿರುತ್ತೆ ಅಡುಗೆಗೆ. ತಂದು ಎಷ್ಟು ತಿಂಗಳಾಯಿತು, ಇವಾಗ ಟ್ರೈ ಮಾಡ್ತಿದ್ದೀನಿ. ಒಂದೆರಡು ಸಲ ಅಷ್ಟೇ ಮಾಡಿದೆ, ಇವತ್ತು ಮಾಡೋಣ ಅಂತಲೇ ಮಾಡ್ತಿದ್ದೀನಿ. ನೋಡಿ ಇಟ್ಟು ಸೂಪರಾಗಿ ಬರ್ತಿದೆ ಅಂತ. ನೋಡ್ಬೋದು, ಹೀರೆಕಾಯಿ ಕೂಡ ಸ್ವಲ್ಪ ಹಸಿ ವಾಸನೆ ಹೋಗ್ಬಿಟ್ಟು ಎಣ್ಣೆ ಬಿಟ್ಕೊಂಡಿದೆ. ಇವಾಗ ಸ್ವಲ್ಪ ರೋಸ್ಟ್ ಮಾಡ್ಕೊಂಡಿರೋ ಕಡಲೆ ಬೀಜನ ಪುಡಿ ಮಾಡ್ಕೊಂಡು ಬಂದಿದ್ದೀನಿ ನಾನು, ಅದರ ಪೌಡ್ರನ್ನ ಹಾಕ್ಕೊತೀನಿ. ನೋಡ್ಬೋದು, ಕಡಲೆ ಬೀಜ ಪೌಡ್ರ್ ಹಾಕಿದಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಆವಾಗಿನ ಕಾಲದಲ್ಲಿ ಎಲ್ಲರೂ ಮಡಿಕೆಲೆ ಮಾಡ್ಕೊಂಡು ತಿಂತಿದ್ರು, ಇವಾಗೆಲ್ಲ ಮಡಿಕೆಲಿ ಮಾಡ್ಕೊಂಡು ತಿನ್ನೋದಂದ್ರೆ ಅಪರೂಪ ಆಗ್ಬಿಟ್ಟಿದೆ. ನೋಡಿ, ಇವಾಗ ಅದೇ ಮಿಕ್ಸಿ ಜಾರ್ಗೆನೆ ಸ್ವಲ್ಪ ನೀರು ಹಾಕ್ಕೊಂಡು, ಹೀರೆಕಾಯಿ ಸಾಫ್ಟ್ ಆಗೋದಕ್ಕೆ ಎಷ್ಟು ನೀರು ಬೇಕಲ್ಲ ಅಷ್ಟು ನೀರು ಹಾಕ್ಕೊಂಡ್ಬಿಡೋಣ. ನೋಡಿ, ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ಬೆಂದ್ಬಿಟ್ರೆ ಹೀರೆಕಾಯಿ ಪಲ್ಯ ಮಡಿಕೆಯಲ್ಲಿ ರೆಡಿ ಆಗಿಬಿಡುತ್ತೆ. ನೋಡ್ಬೋದು ಫ್ರೆಂಡ್ಸ್, ಸ್ವಲ್ಪ ಬೆಂದ್ಬಿಟ್ರೆ, ಅಂದರೆ ಹೀರೆಕಾಯಿ ಸ್ವಲ್ಪ ಸಾಫ್ಟ್ ಆಗಿಬಿಟ್ರೆ ಹೀರೆಕಾಯಿ ಪಲ್ಯ ರೆಡಿ ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನೋಡ್ಬೋದು, ಪಲ್ಯ ಆಗ್ತಿದೆ ಮಡಿಕೆಯಲ್ಲಿ. ಲಿಡ್ ಕ್ಲೋಸ್ ಮಾಡಿಬಿಟ್ಟು ಬೇಯಿಸ್ಕೊತಿದ್ದೀನಿ ನಾನು. ಬನ್ನಿ ಲಿಡ್ ಓಪನ್ ಮಾಡಿಬಿಟ್ಟು ತೋರಿಸ್ತೀನಿ. ನೋಡ್ಬೋದು ಫ್ರೆಂಡ್ಸ್, ಮೀಡಿಯಮ್ ಫ್ಲೇಮ್ ಇಟ್ಕೊಂಡ್ಬಿಟ್ಟೆ ಬಾಯ್ಲ್ ಮಾಡ್ಕೋಬೇಕು. ಬೇಕಾದರೆ ನೋಡಿ, ಮೀಡಿಯಮ್ ಫ್ಲೇಮಲ್ಲೇ ಇಟ್ಟಿದ್ದೀನಿ. ಎಷ್ಟು ಚೆನ್ನಾಗಿ ಬಾಯ್ಲ್ ಆಗ್ತಿದೆ ಅಂತ.
ನೋಡ್ಬೋದು ಫ್ರೆಂಡ್ಸ್, ಮಡಿಕೆಯಲ್ಲಿ ಹೀರೆಕಾಯಿ ಪಲ್ಯ ರೆಡಿಯಾಗಿದೆ. ನೋಡಿ, ಹೀರೆಕಾಯಿ ಕೂಡ ಎಷ್ಟೊಂದು ಸಾಫ್ಟಾಗಿ ಚೆನ್ನಾಗಿ ಬೆಂದಿದೆ ಅಂತ. ನೋಡಿದ್ರಲ್ಲ ಫ್ರೆಂಡ್ಸ್, ಅಂತೂ ಮಡಿಕೆಯಲ್ಲಿ ಹೀರೆಕಾಯಿ ಪಲ್ಯ ರೆಡಿ ಆಯಿತು. ಇವಾಗ ಊಟ ಮಾಡಬೇಕಷ್ಟೇ. ಅಡುಗೆ ಕೂಡ ರೆಡಿಯಾಗಿದೆ. ಸ್ವಲ್ಪ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಊಟ ಎಲ್ಲ ಮಾಡಬೇಕು. ನನ್ನ ಮಗ ಕೂಡ ಇವಾಗ ಸ್ಕೂಲಿಂದ ಬರ್ತಾನೆ. ನೋಡೋಣ ಅವ್ನ ರಿಯಾಕ್ಷನ್ನು. ಡಸ್ಟರು ಅವ್ನು ಇಷ್ಟಪಟ್ಟಿದ್ದು ಬೇಕು ಬೇಕು ಅಂತ ಹೇಳಿ ತರಿಸ್ಕೊಂಡಿರೋ ಐಟಮ್ಸ್ ಅಂತಲೇ ಹೇಳ್ಬೋದು. ಬೋರ್ಡು ಬೋರ್ಡ್ ಅಂತೂ ಅವ್ನು ಹೇಳಿರಲಿಲ್ಲ, ಡಸ್ಟರ್ ಅಷ್ಟೇ ಹೇಳಿದ. ಬಟ್ ನಾವು ಎಕ್ಸ್ಟ್ರಾ ಬೋರ್ಡು ಅಂತ ತಂದಿದ್ದೀವಿ, ಅಂದರೆ ಪೇಪರ್ Black Bord ತಂದಿದ್ದೀವಿ. ಅವ್ನ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ಇವಾಗ ಬಂದ ತಕ್ಷಣ ತೋರಿಸ್ತೀನಿ ನಾನು. ನೋಡಿ ಬಂದ. ನಿಧಾನಕ್ಕೆ ಬಾ, ನಿಧಾನಕ್ಕೆ ಬಾ. ಚಪ್ಪಲಿ ತೆಗಿ ಫಸ್ಟ್.
ಇದು
ಹ್ಞೂ ಬಾ, ಮುಂದೆ ಬಾ, ಈ ಕಡೆ ಬಾ. ಏನಾಯ್ತು ನೋಡಿದು ಇಲ್ಲಿ? ಏನಿದು?
ಬಾಲ್.
ಬೋರ್ಡು. ಹ್ಞೂ ಮತ್ತೆ
ಆಮೇಲೆ ಇದು
ಹ್ಯಾಪಿ
ನಂದಿದು ಮಣಿ ತಗೋ.
ಖುಷಿ. ಎಷ್ಟು ಖುಷಿ ಆಯ್ತು ಮಗನೇ ನೋಡಿಲಿ, ಎಷ್ಟು ಖುಷಿ ಆಯಿತು
ಬಾಲ್ ಬಾಲ ಬರೀ ಏ ಸೊಪಿಸಲ್ಲಿ ಇಲ್ಲ.
ನೋಡ್ಬೋದು ಫ್ರೆಂಡ್ಸ್. ನನ್ನ ಮಗ ತುಂಬಾ ಖುಷಿಪಟ್ಟ. ಹಾಗೆ ಮಡಿಕೆಯಲ್ಲಿ ಪಲ್ಯ ಕೂಡ ಮಾಡಿದ್ದೆ ನಾನು. ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಪಲ್ಯ. ಅವ್ನು ಸ್ಕೂಲಿಂದ ಬಂದ ತಕ್ಷಣ ಅವ್ನ ರಿಯಾಕ್ಷನ್ ತೋರಿಸ್ತೀನಿ ಅಂತ ಹೇಳಿದ್ದೆ ನಾನು. ಅವ್ನು ಸ್ಕೂಲಿಂದ ಬಂದ ತಕ್ಷಣ ಖುಷಿಪಟ್ಟ. ಡಸ್ಟರ್ನ ನೋಡಿಬಿಟ್ಟು, ಬೋರ್ಡ್ನ ನೋಡಿಬಿಟ್ಟು ನಾನು ಬರಿತೀನಿ ನಾನು ಬರಿತೀನಿ ಅಂತಿದ್ದ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಯಾರಾದರೂ ಹೊಸದಾಗಿ ನೋಡ್ತಿದ್ದೀರಾ ಅಂದರೆ Sapna vlogs and kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.